ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ four G science Ravi sir. ಸ್ನೇಹಿತರೆ, ಮೂರು ಒಂದು ಎರಡು ಸಾವಿರದ ಇಪ್ಪತ್ತೊಂದರಂದು ನಡೆದ ಆರ್ ಎಸ್ ಐ ಎಕ್ಸಾಮಲ್ಲಿ ಫೋರ್ ಜಿ ಸೈನ್ಸ್ ಪುಸ್ತಕಗಳಿಂದ ಫೋರ್ ಜಿ ಸೈನ್ಸ್ ಪುಸ್ತಕಗಳಿಂದ ಒಟ್ಟು ಇಪ್ಪತ್ತಾರು ಪ್ರಶ್ನೆಗಳು ಬಂದಿದ್ದಾವೆ. ಇಪ್ಪತ್ತಾರು ಪ್ರಶ್ನೆಗಳಿಗೆ ಪೇಜ್ ನಂಬರ್ ಸಮೇತ ಸಾಕ್ಷಿಯನ್ನು ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಫೋರ್ ಜಿ ಸೈನ್ಸ್ ಅಂತೇಳಿ ಎರಡು ಬುಕ್ ಇದೆ. Four G science I A S K S F D A R R B N T P C ಈ ಎಕ್ಸಾಮ್ಗೆ ಒಂದು ದೊಡ್ಡ ಬುಕ್ ಇದೆ. ಇದು ಒಟ್ಟು ಪೇಜ್ ನಂಬರ್ ಒಟ್ಟು ನಾನ್ನೂರ ಐವತ್ತಾರು ಪೇಜ್ ಇದೆ, ಆಯಿತಾ. ಮತ್ತೊಂದು ಮತ್ತೊಂದು ಪುಸ್ತಕ ಇದೆ, ಪಿ ಎಸ್ ಐ, ಇಲ್ಲಿ ಕಾಣ್ತಿದೆಯಲ್ಲ, ಪಿ ಎಸ್ ಐ ಮತ್ತು ಪಿ ಸಿಗಾಗಿ four G science and technology, ಇದು ಒಟ್ಟು ನೂರ ತೊಂಬತ್ತೆರಡು ಪೇಜ್ ಇದೆ. ಸ್ನೇಹಿತರೆ, ಯಾರು K S prelims, I A S, F D A, R R B ಓದ್ತಾ ಇರ್ತೀರೋ ಅವರು four G science I A S K S F D A R R B ಆ ಪುಸ್ತಕವನ್ನು ತಗೊಳ್ಳಿ. ಯಾರು exclusive P C and P S I ready ಆಗ್ತಾ ಇರ್ತೀರೋ ಅವರು ಈ ಪುಸ್ತಕವನ್ನು ತಗೊಳ್ಳಿ. ಒಟ್ಟು ಎರಡು ಪುಸ್ತಕಗಳಿಂದ ಇಪ್ಪತ್ತಾರು ಪ್ರಶ್ನೆಗಳು ಬಂದಿದ್ದಾವೆ. ಪಿ ಎಸ್ ಐ ಮತ್ತು ಪಿ ಸಿಗಾಗಿ ಫೋರ್ ಜಿ ಸೈನ್ಸ್ ಟೆಕ್ನಾಲಜಿ ಈ ಒಂದು ಪುಸ್ತಕದಿಂದ ಇಪ್ಪತ್ತೆರಡು ಬಂದಿದ್ದಾವೆ. ಇನ್ನು ಆ ಒಂದು ದೊಡ್ಡ ಬುಕ್ಕಲ್ಲಿ ಇನ್ನು ನಾಲ್ಕು ಪ್ರಶ್ನೆ ಬಂದಿದ್ದಾವೆ. ಒಟ್ಟು ಇಪ್ಪತ್ತಾರು ಪ್ರಶ್ನೆಗಳು ಬಂದಿದ್ದಾವೆ. ಅದನ್ನು ನಾನು ಪೇಜ್ ನಂಬರ್ ಸಮೇತ ಸಾಕ್ಷಿಯನ್ನು ಕೊಡ್ತಾ ಇದ್ದೀನಿ, ನೀವೇ ನೋಡ್ತಾ ಹೋಗಿ. ಸ್ನೇಹಿತರೆ, ಸೂರ್ಯನ ಯು ವಿ ವಿಕಿರಣವು ಮಾನವನಲ್ಲಿ ಡ್ಯಾಶ್ ಅನ್ನು ಉಂಟು ಮಾಡುವ ಸಾಧ್ಯತೆ ಇದೆ. ಆನ್ಸರ್ ಚರ್ಮದ cancer. Four G science K S F D A ಪುಸ್ತಕ, ಪೇಜ್ ನಂಬರ್ ನಾನ್ನೂರ ಹದಿನೈದು ಕಾಣ್ತಾ ಇದೆ ಇಲ್ಲಿ. ನೇರಳಾತೀತ ಕಿರಣಗಳು ಅಂದರೆ ಯು ವಿ ಕಿರಣಗಳು ಪರಿಣಾಮ ಏನು? ಚರ್ಮದ ಕ್ಯಾನ್ಸರ್ ನೇರವಾಗಿದೆ. The three R S to save environment are dash. Answer reduce, recycle and reuse. Four G science K S F D A ಪುಸ್ತಕ, ಪೇಜ್ ನಂಬರ್ ನಾನ್ನೂರ ನಲವತ್ತ್ನಾಲ್ಕು ಕಾಣ್ತಾ ಇದೆ ಇಲ್ಲಿ, ನೀವೇ ನೋಡ್ಕೊಳ್ಳಿ. ನೆಕ್ಸ್ಟು, ನೀರಿನಲ್ಲಿ ಲವಣ ಮೂಲವನ್ನು ಕರಗಿಸಿದಾಗ ಅದು ಡ್ಯಾಶ್ ಅಯಾನುಗಳನ್ನು ಉತ್ಪಾದಿಸುತ್ತದೆ. ಆನ್ಸರ್ ಹೈಡ್ರಾಕ್ಸೈಡ್ ಅಥವಾ O H. Four G science P S I page number ನೂರ ಮೂವತ್ತ್ನಾಲ್ಕು. Four G science P S I ಪುಸ್ತಕ, ಪೇಜ್ ನಂಬರ್ ನೂರ ಮೂವತ್ತ್ನಾಲ್ಕು ಕಾಣ್ತಿದೆಯಾ? ನೀವು ನೋಡ್ಕೊಳ್ಳಿ. ಓ ಎಚ್ ಅಂದ್ರೇನು? ಹೈಡ್ರಾಕ್ಸೈಡ್. ಸ್ವಾದಗ್ರಾಹಕಗಳು ಡ್ಯಾಶ್ ಅನ್ನು ಪತ್ತೆ ಮಾಡುತ್ತವೆ. ಆನ್ಸರ್ ರುಚಿ, taste. Four G science P S I ಪುಸ್ತಕ, ಪೇಜ್ ನಂಬರ್ ಮೂವತ್ತು ಕಾಣ್ತಿದೆಯಲ್ಲಿ, ನೀವು ನೋಡ್ಕೊಳ್ಳಿ. ನೆಕ್ಸ್ಟು, ಡ್ಯಾಶ್ ಎಲ್ಲ ಜೀವಂತ ಜೀವಿಗಳ ಆಧಾರವಾಗಿರುವ ಬಹುಮುಖ ಅಂಶವಾಗಿದೆ. ಆನ್ಸರ್ ಆಮ್ಲಜನಕ. ನಾವೆಲ್ಲ ಜೀವಂತವಾಗಿರ್ಬೇಕಂದ್ರೆ ಯಾವ ಅನಿಲ ಬೇಕು? ಆಕ್ಸಿಜನ್ ಬೇಕು. ಆದ್ದರಿಂದ ಆಮ್ಲಜನಕವನ್ನು ನಾವು ಜೀವ ಅನಿಲ, ಪ್ರಾಣವಾಯು, ಲೈಫ್ ಗ್ಯಾಸ್ ಅಂತ ಹೇಳ್ತೀವಿ. Four G science P S I page number ಹದಿಮೂರು ಕಾಣ್ತಾ ಇದೆಯಲ್ಲಿ. ಜೀವ ಅನಿಲ, ಆನ್ಸರ್ ಆಕ್ಸಿಜನ್. ದೃಷ್ಟಿಯ ಸಾಮಾನ್ಯ ದೋಷಗಳು ಯಾವುವು? ಆನ್ಸರ್ ಸಮೀಪ ದೃಷ್ಟಿ, ದೂರದೃಷ್ಟಿ, ಮುಪ್ಪಿನಲ್ಲಾಗುವ ದೂರದೃಷ್ಟಿ ಮೀನ್ಸ್ ಪ್ರೆಸ್ಬಯೋಪಿಯಾ. ಆನ್ಸರ್ ಏನು? ಇವುಗಳಲ್ಲಿ ಎಲ್ಲವೂ. Four G science P S I page number ತೊಂಬತ್ತು ತೊಂಬತ್ತೊಂದು ಕಾಣ್ತಾ ಇದೆಯಲ್ಲಿ ನೀವೇ. ಸಮೀಪ ದೃಷ್ಟಿ ದೋಷ ಮಯೋಫಿಯಾ, ದೂರದೃಷ್ಟಿ ದೋಷ ಹೈಪರ್ಮೆಟ್ರೋಫಿಯಾ, ಮತ್ತೊಂದು ಪ್ರೆಸ್ಬಯೋಪಿಯಾ. ಏನಾಗುತ್ತೆ ಇಲ್ಲಿ ಆನ್ಸರು? ಈ ಮೇಲಿನ ಎಲ್ಲವೂ ಆಗುತ್ತೆ.
ಕೆಳಗಿನ ಯಾವುದು ವಿದ್ಯುತ್ ವಾಹಕವಾಗಿದೆ? ತಾಮ್ರ, ಬೆಳ್ಳಿ, ಅಲ್ಯೂಮಿನಿಯಂ ಇವುಗಳಲ್ಲಿ ಎಲ್ಲವೂ. ಆನ್ಸರ್ ಇವುಗಳಲ್ಲಿ ಎಲ್ಲವೂ. Four G science P S I ಪುಸ್ತಕ ಪೇಜ್ ನಂಬರ್ ನೂರ ಮೂವತ್ತೊಂಬತ್ತು ನೋಡಿ, ಮೂರು ಇದೆ. ಸಾಮಾನ್ಯವಾಗಿ ನೀವು ಒಂದು ಓದಿದ್ದೀರಿ, ನಾನು ಮೂರನ್ನು ಮೆನ್ಷನ್ ಮಾಡಿದ್ದೀನಿ. ಉತ್ತಮ ವಿದ್ಯುತ್ ವಾಹಕವಾಗಿರುವ ಲೋಹಗಳು ಬೆಳ್ಳಿ, ತಾಮ್ರ, ಅಲ್ಯೂಮಿನಿಯಂ, ಮೂರು ಇದೆ, ನೇರವಾಗಿದೆ. ಕರಗುವಿಕೆ ಒಂದು ಪ್ರತಿಕ್ರಿಯೆಯಾಗಿದ್ದು ಇದರಲ್ಲಿ ಘನ ಹಂತದಿಂದ ಡ್ಯಾಶ್ಗೆ ಬದಲಾವಣೆಯಾಗುತ್ತದೆ. ಸಾಲಿಡ್ ಏನಾಗುತ್ತೆ? ಲಿಕ್ವಿಡ್ ಆಗುತ್ತೆ. ಘನದಿಂದ ದ್ರವ, ದ್ರವ ಅಂತ. Four G science P S I page number ನೂರ ಐವತ್ತೊಂಬತ್ತು ಕಾಣ್ತಾ ಇದೆ. ಇಲ್ಲಿ ನೋಡಿ, ಇಲ್ಲೊಂದು ಟ್ರಯಾಂಗಲ್ ನೋಡಿ. ಘನದಿಂದ ಸಾಲಿಡು ಲಿಕ್ವಿಡ್ ಆದರೆ ಏನಂತೀವಿ ನಾವು? ಮೆಲ್ಟಿಂಗ್ ಅಂತೀವಿ, ದ್ರವನ ಅಂತೀವಿ. ಘನದಿಂದ ಏನಾಗ್ತಾ ಇದೆ? ದ್ರವ ಆಗ್ತಾ ಇದೆ. ಆನ್ಸರ್ ದ್ರವ. ವಾಹಕದ ಮೂಲಕ ಚಾರ್ಜ್ ಹರಿವಿನ ಪ್ರಮಾಣವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಆನ್ಸರ್ ವಿದ್ಯುತ್ ಪ್ರವಾಹ. Four G science P S I page number ನೂರ ಹತ್ತೊಂಬತ್ತು ಕಾಣ್ತಾ ಇಲ್ಲಿ ನೋಡ್ಕೊಂಡು ನೀವೇ ನೋಡ್ಕೊಳ್ಳಿ, ವಿದ್ಯುತ್ ಪ್ರವಾಹ. ವಾಹಕದ ಪ್ರತಿರೋಧವು ಡ್ಯಾಶ್ ಅನ್ನು ಅವಲಂಬಿಸಿರುತ್ತದೆ. ಆನ್ಸರ್ ಇವುಗಳಲ್ಲಿ ಎಲ್ಲವೂ. Four G science P S I page number ನೂರ ಹತ್ತೊಂಬತ್ತು ನೀವೇ ಕಾಣ್ತಾ ನೋಡಿ. ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳು ಎಲ್ಲ ಇದೆ. ಮಣ್ಣಿನ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಭಾರಿ ಮಳೆಯ ಪ್ರದೇಶಗಳಲ್ಲಿ ಬಂಡೆಯ ಕೊಳೆತದಿಂದ ಕೆಂಪು ಮಣ್ಣು ಉಂಟಾಗುತ್ತದೆ. ಹೇಳಿಕೆ ಎರಡು, ಕೆಂಪು ಮಣ್ಣಿನಲ್ಲಿ ಸಾರಜನಕ ಮತ್ತು ರಂಜಕ ಪ್ರಮಾಣ ಸಾಕಷ್ಟಿಲ್ಲ. ಸರಿಯಾದ ಹೇಳಿಕೆ ಒಂದು ಮತ್ತು ಎರಡು. Four G science P S I page number ಎಂಬತ್ತೆರಡು ಕಾಣ್ತಾ ಇದೆ ಇಲ್ಲಿ. ಕೆಂಪು ಮಣ್ಣು, ಕೆಂಪು ಮಣ್ಣಲ್ಲಿ ಸಾರಜನಕ ಮತ್ತು ರಂಜಕ ಏನಾಗುತ್ತೆ? ರಂಜಕದ ಅಂಶ ಕೊರತೆ ಇರುತ್ತೆ. ಸಾಗರದ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಆಮ್ಲಜನಕದೊಂದಿಗೆ ಸಾಗರಗಳ ಶುದ್ಧತ್ವ ವಾತಾವರಣದ ಬದಲಾ ಬದಲಾದ ಪಾತ್ರ. ಹೇಳಿಕೆ ಎರಡು, ಭೂಮಿಯಲ್ಲಿ ಕಾಣಿಸಿಕೊಳ್ಳುವ ಮೊದಲು ಜೀವವು ಸಾಗರದಲ್ಲಿ ವಿಕಸನಗೊಂಡಿತು. ಮೇಲಿನ ಯಾವ ಹೇಳಿಕೆ ಸರಿ? ಒಂದು ಮತ್ತು ಎರಡು ಸರಿ. Four G science K S F D A ಪುಸ್ತಕ, four G science K S F D A R R B ಪುಸ್ತಕ ಪೇಜ್ ನಂಬರ್ ನಾನ್ನೂರ ಇಪ್ಪತ್ತೆಂಟು. ಈ ನಾನ್ನೂರ ಇಪ್ಪತ್ತೆಂಟರಲ್ಲಿ ಜೀವ ಹೆಂಗೆ ಉಗಮ ಆಯಿತು, ಭೂಮಿ ಮೇಲೆ ಮೊಟ್ಟ ಮೊದಲ ಬಾರಿಗೆ ಜೀವ ಹೆಂಗೆ ಉಗಮ ಆಯಿತು ಅಂತೇಳಿ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಇದೆ. ಈ ಒಂದು ಪೇಜನ್ನು ನೀವು ಓದಿದ್ರೆ ಆ ಎರಡು ಹೇಳಿಕೆಗಳಿಗೆ ನಿಮಗೆ ಆನ್ಸರ್ ಸಿಗುತ್ತೆ. ಮೇನ್ ಮೇನ್ ಪಾಯಿಂಟ್ಸ್ನ ಬೋಲ್ಡ್ ಮಾಡಿದ್ದೀನಿ, ನೀವೇ ಗಮನಿಸ್ಕೊಳ್ಳಿ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನ ಯಾವ ರಾಜ್ಯದಲ್ಲಿದೆ? Answer Assam. Four G science P S I page number ಮೂವತ್ತೇಳು ಮೂವತ್ತೆಂಟು. ಮೂವತ್ತೇಳರಲ್ಲಿ ಕೊಟ್ಟಿದ್ದೀನಿ, ಮೂವತ್ತೆಂಟರಲ್ಲಿ ಎರಡು ಕಡೆ ಇದೆ, ಕಾಣ್ತಿದೆಯಾ? ಕಾಜಿರಂಗ ಯಾವ ರಾಜ್ಯ? ಅಸ್ಸಾಂ. ಇತ್ತೀಚಿನ ಸುದ್ದಿಯಲ್ಲಿ ಕಂಡುಬರುವ ವ್ಯೋಮಮಿತ್ರ ಎಂಬ ಶಬ್ದವು ಡ್ಯಾಶ್ ಕೂಡ ಸಂಬಂಧಿಸಿದೆ. ಇಸ್ರೋದಿಂದ ರೂಪಿಸಿದ ಯಾಂತ್ರಿಕ ಮನುಷ್ಯ, ಹ್ಯೂಮನಾಯ್ಡ್ ರೋಬೋಟ್, ಮಾನವ ಸಹಿತ robot. Four G science P S I page number ನೂರ ಎಂಬತ್ತೆಂಟು. ಸ್ನೇಹಿತರೆ, ಸಿಕ್ಸ್ ಮಂತ್ಸ್ ಬ್ಯಾಕೇನೆ, ಆರು ತಿಂಗಳ ಹಿಂದೆಯೇ ವ್ಯೋಮಮಿತ್ರದ ಬಗ್ಗೆ ನಾನು ಇನ್ಫ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಡೀಟೇಲ್ಸ್ ಕೊಟ್ಟಿದ್ದೀನಿ, ನೀವೇ ನೋಡ್ಕೊಳ್ಳಿ. ಪೇಜ್ ನಂಬರ್ ನೂರ ಎಂಬತ್ತೆಂಟರಲ್ಲಿದೆ, ನೂರ ಎಂಬತ್ತ ಎಂಟು.
ಕಕ್ರಾಪಾರ್ ಪರಮಾಣು ವಿದ್ಯುತ್ ಸ್ಥಾವರ ಎಲ್ಲಿದೆ? ಆನ್ಸರ್ ಗುಜರಾತ್. ಪೇಜ್ ನಂಬರ್ ಒಂಬತ್ತು, four G science P S I ಪುಸ್ತಕ ಕಾಣ್ತಿದೆಯಾ? ಕಕ್ರಾಪಾಲ್ ಅಥವಾ ಕಕ್ರಾಪಾರ್ ಗುಜರಾತ್, ಯಾವ ರಾಜ್ಯ? ಗುಜರಾತ್. ಸಮಭಾಜಕ ಕೆಳಗಿನ ಯಾವ ದೇಶಗಳ ಮೂಲಕ ಹಾದು ಹೋಗುವುದಿಲ್ಲ? Answer Malaysia. Four G science P S I page number ನೂರ ಎಂಟು. ಇಲ್ಲಿ ನೋಡಿ, ಸಮಭಾಜಕ ವೃತ್ತ ಪ್ರದೇಶ ಇದೊಂದು ಇದು ಯಾವ್ಯಾವ ದೇಶಗಳ ಮೂಲಕ ಹಾದು ಹೋಗುತ್ತೆ ಅಂತ ನಾನಿಲ್ಲಿ ಲೀಸ್ಟ್ ಮಾಡಿದ್ದೀನಿ. ಈ ಒಂದು ಲೀಸ್ಟ್ ಒಳಗಡೆ ಯಾವುದಿಲ್ಲ? ಮಲೇಷ್ಯಾ ಇಲ್ಲ, ಅದರಿಂದ ಮಲೇಷ್ಯಾ. ನೆಕ್ಸ್ಟು ಸಾಂಪ್ರದಾಯಿಕ ಕನ್ವೆನ್ಷನಲ್ ಸಾಂಪ್ರದಾಯಿಕ ಶಕ್ತಿ ಮೂಲ, ಇದಕ್ಕೆ ಒಂದು ಉದಾಹರಣೆ. ಆನ್ಸರ್ ಉರುವಲು ಸುಡುವುದು. Four G science K S F D A R R B ಪುಸ್ತಕ ನಾನ್ನೂರ ನಲವತ್ತು. ನೋಡಿ ಇಲ್ಲಿ ಕಾಣ್ತಿದೆಯಾ? ಅಸಾಂಪ್ರದಾಯಿಕ ಶಕ್ತಿ ಆಕಾರಗಳು, ಅದಕ್ಕೂ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಸಾಂಪ್ರದಾಯಿಕ ಶಕ್ತಿ ಆಕಾರಗಳು, ಅದಕ್ಕೂ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಈ ಎಕ್ಸಾಂಪಲ್ ಗೊತ್ತಿದ್ದರೆ ನೀವು ಆರಾಮಾಗಿ ಅದು ಹುಡುಕ್ಬೋದು. ಈ ಕೆಳಗಿನವುಗಳಲ್ಲಿ ಭೂಮಿಯ ಮೇಲ್ಮೈಯಲ್ಲಿನ ನೀರಿನ ಶೇಕಡವಾರು ಯಾವುದರಲ್ಲಿ ಹೆಚ್ಚು? ಆನ್ಸರ್ ಏನು? ಹಿಮಟೋಪಿಗಳು ಮತ್ತು ಹಿಮನದಿಗಳು. Four G science P S I page number ನೂರ ಐವತ್ತಾರು ಕಾಣ್ತಿದೆಯಾ? ಹತ್ತಿ ಕೃಷಿಗೆ ಹತ್ತಿ ಕೃಷಿಗೆ ಕಪ್ಪು ಮಣ್ಣು ಸೂಕ್ತವಾಗಿದೆ, ಕಾರಣ ಅವು ತೇವಾಂಶವನ್ನು ಉಳಿಸಿಕೊಳ್ಳುವುದು. Four G science P S I page number ಎಂಬತ್ತೆರಡು ನೋಡಿ ಕಾಣ್ತಾ ಇದೆಯಲ್ಲ, ನೀವು ನೋಡ್ಕೊಳ್ಳಿ. ರೇಟಕ್ಕೆ ಬ್ಲ್ಯಾಕ್ ಸಾಯಿಲ್ ಬಗ್ಗೆ ಕೊಟ್ಟಿದ್ದೀನಿ, ನೀವೇ ನೋಡ್ಕೊಳ್ಳಿ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನ ಕೆಳಗಿನ ಯಾವ ರಾಜ್ಯ ಯಾವ ಜಿಲ್ಲೆಯಲ್ಲಿದೆ? Answer Kodagu. Four G science P S I page number ಮೂವತ್ತೈದು ಕಾಣ್ತಿದೆಯಾ? ನಾಗರಹೊಳೆ ಕೊಡಗು. ಭಾರತದಲ್ಲಿ ಅತ್ಯಂತ ಹೆಚ್ಚಿನ ಕಾಫಿ ಉತ್ಪಾದನೆ ಡ್ಯಾಶ್ನಲ್ಲಿದೆ. ಆನ್ಸರ್ ಕರ್ನಾಟಕ. ಪೇಜ್ ನಂಬರ್ ಮೂವತ್ತಾರು, four G science P S I. ಸ್ನೇಹಿತರಲ್ಲಿ ನಾನು ಬೆಳೆಗಳು ಮತ್ತು ಒಂದನೇ ಸ್ಥಾನ, ಇಲ್ಲಿ ಕಾಫಿ ಬೆಳೆಗೆ ಪ್ರಥಮ ಸ್ಥಾನ ಯಾವುದು? ಕರ್ನಾಟಕ. ಹೊಟ್ಟೆಯಲ್ಲಿ ಮೀನ್ಸ್ ಸ್ಟಮಕ್ ಜಠರ, ಹೊಟ್ಟೆಯಲ್ಲಿ ಕಿಣ್ವ ಪೆಪ್ಸಿನ್ ಡ್ಯಾಶ್ ಉಪಸ್ಥಿತಿ ಇಲ್ಲದೆ ನಿಷ್ಕ್ರಿಯವಾಗುತ್ತದೆ. Answer hydrochloric acid. ಹೊಟ್ಟೆ ಅಂದ್ರೂ ಒಂದೇನೆ, ಸ್ಟಮಕ್ ಅಂದ್ರೂ ಒಂದೇನೆ, ಹಾಗೆ ಜಠರ ಅಂದ್ರೂ ಒಂದೇನೆ. ಆನ್ಸರ್ ಜಠರದಲ್ಲಿ ಯಾವ ಆಮ್ಲ ಉತ್ಪತ್ತಿ ಆಗುತ್ತೆ? Hydrochloric acid. Four G science P S I page number ಹದಿನಾರು ಕಾಣ್ತಿದೆಯಾ? ಜಠರ ಅಥವಾ ಸ್ಟಮಕ್, ಆನ್ಸರ್ ಹೈಡ್ರೋಕ್ಲೋರಿಕ್ ಆಮ್ಲ. ಮಾನವ ಹೃದಯದ ಬಲಭಾಗದಲ್ಲಿ ಡ್ಯಾಶ್ ಇದೆ. ಆನ್ಸರ್ ಆಮ್ಲಜನಕವಿಲ್ಲದ ರಕ್ತ, deoxy blood, deoxygenated blood. Four G science P S I page number ಎಪ್ಪತ್ತೆಂಟು ನೋಡಿ ಕಾಣ್ತಿದೆಯಾ? ನೋಡ್ಕೊಳ್ಳಿ. ನೆಕ್ಸ್ಟು ಮಾನವರಲ್ಲಿ ಪ್ರತಿ ಮೂತ್ರಪಿಂಡವು ಹೆಚ್ಚಿನ ಸಂಖ್ಯೆಯ ಸೋಸುವಿಕೆ ಘಟಕಗಳನ್ನು ಹೊಂದಿದೆ, ಅವುಗಳನ್ನು ಡ್ಯಾಶ್ ಎನ್ನಲಾಗುತ್ತದೆ. Answer nephron. Four G science P S I page number ಎಪ್ಪತ್ತೊಂಬತ್ತು. ಇಲ್ಲಿ ನೋಡಿ, ಇಲ್ಲಿ ಸೋಸುವಿಕೆ ಘಟಕ ಅಂತ ಇದೆ. ಆ ಪುಸ್ತಕದಲ್ಲೂ ಸಹ, ನನ್ನ ಪುಸ್ತಕದಲ್ಲೂ ಸಹ ನೋಡಿ ಇಲ್ಲಿ ಕಾಣ್ತಿದೆಯಾ? ಸೂಕ್ಷ್ಮ ಸೂಕ್ಷ್ಮ ಸೋಸುವಿಕೆ ಘಟಕ ಯಾವುದು? ನೆಫ್ರಾನ್. ಆಸ್ it is ಇದೆ. ಉತ್ತಮ ಆಹಾರವನ್ನು ನೋಡಿದಾಗ ನಮ್ಮ ಬಾಯಲ್ಲಿ ನೀರು ಬರುತ್ತದೆ, ವಾಸ್ತವವಾಗಿ ಆಗ ಯಾವ ದ್ರವ ಉತ್ಪತ್ತಿಯಾಗುತ್ತದೆ? ಆನ್ಸರ್ ಕಿಣ್ವ, ಎನ್ಸೈಮ್. ಯಾವ ಎನ್ಸೈಮು? ಅಮೈಲೇಸ್ ಎನ್ಸೈಮ್. ಯಾವುದು? ಅಮೈಲೇಸ್. ಇಲ್ಲಿ ಕೇವಲ ಕಿಣ್ವ ಅಂತ ಕೊಟ್ಟವ್ರೆ, ಯಾವ ಕಿಣ್ವ ಅಂತ ಕೇಳಿಬಿಟ್ರೆ ನೆಕ್ಸ್ಟು ಅಮೈಲೇಸ್ ಅಂತ ನೆನ್ಪಿಟ್ಕೋಬೇಕಾಗತ್ತೆ ನಮ್ಮ ಬಾಯಲ್ಲಿ, ಮೀನ್ಸ್ ಜ ಜ್ವಲ್ಲೊಳಗಡೆ. Four G science P S I page number ಎಪ್ಪತ್ತ್ಮೂರು ಕಾಣ್ತಾ ಇದೆಯಾ? ಲಾಲ ಲಾಲಾರಸದ ಅಮೈಲೇಸ್ ಕಿಣ್ವ.
ಭಾರತದ ದಕ್ಷಿಣ ಪ್ರದೇಶದ ಕಪ್ಪು ಹತ್ತಿ ಮಣ್ಣು ಯಾವ ಬಂಡೆಗಳೊಂದಿಗೆ ಸಂಬಂಧಿಸಿದೆ? ಆನ್ಸರ್ ಅಗ್ನಿ ಪರ್ವತ ಅಥವಾ ಅಗ್ನಿಶಿಲೆ. Four G science P S I page number ಎಂಬತ್ತೆರಡು ಕಾಣ್ತಿದೆ. ಇದು ಬಸಾಲ್ಟ್ ಎಂಬ ಲಾವರಸದಿಂದ ಉಂಟಾದ ಅಗ್ನಿಶಿಲೆ ಶಿಥಿಲೀಕರಣಗೊಂಡು ಉತ್ಪತ್ತಿಯಾಗುತ್ತದೆ. ಯಾವುದು ಯಾವುದು ಹಾಗೆ ಮೀನ್ಸ್ ಕಪ್ಪು ಹತ್ತಿ ಮಣ್ಣು. ಸ್ನೇಹಿತರೆ, ಇಲ್ಲಿ ಕಾಣ್ತಿದ್ದಿಲ್ಲ, four G science I A S K S F D A P S I R R B ಈ ಪುಸ್ತಕ ನಾನ್ನೂರ ಐವತ್ತಾರು ಪೇಜ್ ಇದೆ. ಇದು ಎಫ್ ಡಿ ಎ ಎಕ್ಸಾಮ್ಗೆ, ಎಸ್ ಡಿ ಎ ಎಕ್ಸಾಮ್ಗೆ, ಆರ್ ಆರ್ ಬಿ ಎಕ್ಸಾಮ್ಗೆ, ಎನ್ ಟಿ ಪಿ ಎಸ್ ಎಕ್ಸಾಮ್ಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ. ಕಳೆದ ಎಫ್ ಡಿ ಎಲ್ಲಿ ಈ ಒಂದು ಪುಸ್ತಕದಿಂದ ಇಪ್ಪತ್ತೆರಡಕ್ಕೆ ಹತ್ತೊಂಬತ್ತು ಪ್ರಶ್ನೆ ಬಂದಿದೆ. ಲಾಸ್ಟ್ ಎರಡು ಸಾವಿರದ ಹತ್ತೊಂಬತ್ತು ಎಫ್ ಡಿ ಎ ಎರಡು ಸಾವಿರದ ಹತ್ತೊಂಬತ್ತು ಜೂನ್ ಒಂಬತ್ತನೇ ತಾರೀಕು ನಡೆದಂಥ ಎಫ್ ಡಿ ಎಕ್ಸಾಮಲ್ಲಿ ಈ ಒಂದು ಪುಸ್ತಕ ಓಕೆ ಹತ್ತೊಂಬತ್ತು ಪ್ರಶ್ನೆಗೆ ಸಾಕ್ಷಿ ಕೊಟ್ಟಿದ್ದು. ಒಟ್ಟು ಇಪ್ಪತ್ತೆರಡು ಬಂದಿದ್ದು ಸೈನ್ಸಿಂದ, ಮೂರು ಪ್ರಶ್ನೆ ಮಿಸ್ ಆಗಿದ್ದು, ಒಟ್ಟು ಹತ್ತೊಂಬತ್ತು ಬಂದಿದ್ದು. ಅದೇ ಥರ ಅದೇ ಮಂತಲ್ಲಿ ನಡೆದಂಥ ಎಸ್ ಡಿ ಎಕ್ಸಾಮಲ್ಲಿ ಸೈನ್ಸ್ ವಿಭಾಗದಿಂದ ಒಟ್ಟು ಮೂವತ್ತು ಬಂದಿದ್ದು, ಮೂವತ್ತಕ್ಕೆ ಈ ಒಂದು ಪುಸ್ತಕ ಇಪ್ಪತ್ತೇಳಕ್ಕೆ ಸಾಕ್ಷಿಯನ್ನು ಕೊಟ್ಟಿದ್ದು. Next F D A S D A exam ಇರೋದ್ರಿಂದ ಈ ಪುಸ್ತಕವನ್ನು ಎರಡರಿಂದ ಮೂರು ಬಾರಿ ಓದಿ ಡೆಫಿನೆಟ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ. ಕಾರಣ ಇಷ್ಟೇ, ಇವತ್ತೇನು ಬದಲಾವಣೆ ಆಗಿರ್ತಕ್ಕಂತಹ ಏಯ್ತು ನೈನ್ತು ಟೆಂತ್ ಪುಸ್ತಕಗಳ ಮೇಲೆ ಬದಲಾವಣೆಯಾಗಿರೋ ಹೊಸ ಪುಸ್ತಕಗಳ ಮೇಲೆ ಈ ಪುಸ್ತಕ ರಚನೆ ಆಗಿರೋದ್ರಿಂದ ರಚನೆಯಾಗಿರೋದ್ರಿಂದ ಕ್ವಶನ್ಗಳು ಬರುವುದು ಖಚಿತ. ಸ್ನೇಹಿತರೆ, ಧನ್ಯವಾದಗಳು.